ಚಿಕ್ಕಬಳ್ಳಾಪುರ ಮಾರ್ಕೆಟ್ ಹೆಂಗೈತೆ? ಏನಾದ್ರು ನಮ್ ಚಿಕ್ಕಬಳ್ಳಾಪುರ ಎಮ್ ಎಲ್ ಎ ಬೇಗನೆ ಏನಾದ್ರು ವ್ಯವಸ್ಥೆ ಮಾಡ್ಕೊಡ್ಬೇಕು, ಇಲ್ಲಾಂದ್ರೆ ಜನಕ್ಕೆ ತುಂಬಾ ಬಾಧೆ ಆಗೈತೆ. ರೈತರಂದ್ರೆ ಸಿಕ್ಕಾಪಟ್ಟೆ ಬಾಧೆ ಬೀಳ್ತಾವ್ರೆ. ರೇಟ್ಗಳಿಲ್ಲ ಅಂತ ಒಂಥರ ಬಾಧೆ ಆದ್ರೆ ಇಲ್ಲಿ ಮಾರ್ಕೆಟ್ ಬರೋದೇ ದೊಡ್ಡ ಬಾಧೆ ಆಗೈತಪ್ಪ. ಮಾರ್ಕೆಟ್ ಬಿರಿಯಾನಿ ಎಲ್ಲ ವ್ಯವಸ್ಥೆ ಮಾಡಿದ್ರೆ ಇವ್ರು ಸರಿ, ಇಲ್ಲ ಅಂದ್ರೆ ಕಚಾ ಪಿಚಾ ಅಂತ ತುಳ್ಕೊಂಡು ಪಾಪ ರೈತರು ಹೆಂಗ್ ಬರೋದು? ಹೇಳಿದ್ರೆ ಹಂಗ ಹಿಂಗ ರೋಸ್ಗಳು ಪರವಾಗಿಲ್ಲ. ಯಾವ ಕಲರ್ ಬೇಕು ಮಾರ್ಕೆಟ್ ಹೂವ ಒಂಚೂರು ರೋಡ ಕೇಕ್ ಬಿಟ್ಟವ್ರಪ್ಪ ಇವ್ರು ಯಾರು ಪೂರಾ ಬ್ಲಾಕ್ ರೋಡ ಕೇಕ್ ಬಿಡೋರೆಲ್ಲ ಹೂಗ್ಲು. ಹೆಂಗೆ ಎಂಟು ರೂಪಾಯಿ ಹತ್ತು ರೂಪಾಯಿ, ನಮ್ಮ ಹತ್ತು ರೂಪಾಯಿ ಹೋಗವೆ. ನಿಮಗೇನ್ ಬೆಲೆ? ಹದಿನೈದು ರೂಪಾಯಿ ಹತ್ತು ರೂಪಾಯಿ. ನಾವು ಓ ಎಂಟು ರೂಪಾಯಿ.
ನೋಡು ಲಾಟು ಏನ್ ಯಾವ್ದು ಹೇಳಿಲ್ಲ ಅನ್ನಲ್ಲ.
ಇಪ್ಪತ್ತು ರೂಪಾಯಿ
ಐವತ್ತು ಐವತ್ತು ಅನ್ಕೊಂಡು ಯಾರಿಗೂ ಕೊಟ್ಟಿಲ್ಲ.
ಇಪ್ಪತ್ತು ರೂಪಾಯಿ ಗುರು ಶೆಂಟೆಲ್ಲ.
ಕಿತ್ತಾಕೊಂಡೆಲ್ಲ ಲಾಟು.
ಫುಲ್ಲು ಸಸ್ತಾಪ ಇವತ್ತು ಮಾರ್ಕೆಟ್, ಫುಲ್ಲು ಟ್ರಾಫಿಕ್. ನೋಡ್ರಿ ಚಿಕ್ಕಬಳ್ಳಾಪುರ ಮಾರ್ಕೆಟ್ ಈ ತರ ಇದೆ. ಪ್ರದೀಪ್ ಈಶ್ವರ್ ಅವರು ಯಾರಾದ್ರೂ ಏನಾದ್ರು ಮಾಡ.